ಈ ಹಿಂದೆ ನೀವು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಸಂದರ್ಶನವನ್ನ ಮಾಡಿದೀರಾ, ಅವರ ಆಟವನ್ನ ವಿಮರ್ಶೆ ಮಾಡಿದೀರಾ, ಎಲ್ಲಿ ಏನು ತಪ್ಪಾಯ್ತು?
ನನಗೆ ಈಗಲೂ ಅನ್ಸೋದು ನಾನು ಒಳಗಡೆನೆ ಇರಬೇಕಿತ್ತು ಅಂತ. ಯಾಕಂದ್ರೆ ಬಂದ್ಮೇಲೆ ಪ್ರತಿಯೊಬ್ರು ಅದೇ ಹೇಳ್ತಿರೋದು, ನಮ್ಮ ಮನೆಯವರು ಯಾರು ನಂಬ್ತಾನೆ ಇಲ್ಲ. ಓ, ಜಾನ್ವಿನ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ, ಅಲ್ಲಿಂದ ಬಿಗ್ ಬಾಸ್ಗೆ ಹೋಗ್ತಾಳೆ, ನೀವು ಟಾಪ್ ಆ ಥರ ಎಲ್ಲ.
ಮತ್ತೆ ಈಗ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ನ್ಯೂಸ್ ಇದೆ.
ಅಂದ್ರೆ ನನ್ನ ಆಟ ತುಂಬಾ ಚೆನ್ನಾಗಿತ್ತು, ನಾನು ಅನ್ಫಾರ್ಚುನೇಟ್ ಆಗಿ ಹೊರಗಡೆ ಬಂದೆ ಅನ್ನೋದು ಜನರ ಮಾತಿಂದಾನೇ ಗೊತ್ತಾಗ್ತಾ ಇದೆ. ಯಾರೇ ಮೀಟ್ ಆದ್ರೂ ಅಯ್ಯೋ ನೀವು ಟಾಪ್ 5 ಅಲ್ಲಿ ಇರ್ತೀರಾ, ನೀವು ಆಟ ಆಡ್ತಾ ಇದ್ರಿ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರಿ ಅಂತ ಪ್ರತಿಯೊಬ್ರು ಹೇಳ್ತಾ ಇರೋದು. ನನಗೆ ತುಂಬಾ ಮೆಸೇಜಸ್ ಬರ್ತಾ ಇದೆ. ಸೊ ಅದ್ ನೋಡಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಏನೋ ಆಟ ಅಂದಮೇಲೆ ಪಾಸಿಟಿವ್ ನೆಗೆಟಿವ್ ಇದ್ದಿದೆ, ಬಟ್ ಬಂದ್ಮೇಲೆ ನೀವು ತುಂಬಾ ಡಿಸರ್ವಿಂಗ್ ಇದ್ರಿ, ನೀವು ಬರೋವಂಥವ್ರಲ್ಲ, ನಾವು ನಂಬಿಕೆನೇ ಬರ್ತಿಲ್ಲ ಅಂತೆಲ್ಲ ಹೇಳಿದಾಗ ಸೊ ನನ್ನ ಕಡೆಯಿಂದ ಎಲ್ಲೋ ತಪ್ಪಾಯ್ತು ಅಂತ ನನ್ಗೆ ಅನಿಸ್ತಾ ಇಲ್ಲ. ಗೊತ್ತಿಲ್ಲ, ಅನ್ಫಾರ್ಚುನೇಟ್ ಆಗಿ ನಾನು ಹೊರಗಡೆ ಬಂದಿದ್ದೀನಿ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಡೇ ಒನ್ ಅಂದ್ರೆ ಒಂದ್ 1 ವೀಕ್ ಸ್ವಲ್ಪ ಅರ್ಥ ಮಾಡ್ಕೊಳಕ್ ನಾನು ಟೈಮ್ ತಗೊಂಡೆ ಅನ್ಸುತ್ತೆ. ಬಟ್ ಅದಾದ್ಮೇಲೆ ಪಾಸಿಟಿವ್ ಆರ್ ನೆಗೆಟಿವ್ ತುಂಬಾ ಎಫರ್ಟ್ ಹಾಕಿ ನಮ್ಮ ಕಡೆಯಿಂದನೂ ಏನಾದರೂ ಕಂಟೆಂಟ್ ಕೊಡಬೇಕು, ಸೊ ಪಾಸಿಟಿವ್ ಆರ್ ನೆಗೆಟಿವ್ ನಮ್ಮ ಕಡೆಯಿಂದನೂ ಕಂಟೆಂಟ್ ಹೋಗಬೇಕು ಅಂತ ಹೇಳಿ ಎಫರ್ಟ್ ಹಾಕಿ ನಾನು ಆಡಿದ್ದೀನಿ. ಹಾಗಾಗಿ ನನಗೆ ಏನು ನಾನು ಜೆನ್ವಿನ್ ಎಫರ್ಟ್ ಇತ್ತು, 100% ಎಫರ್ಟ್ ಇತ್ತು, ಅದ್ರ ಬಗ್ಗೆ ಎಫರ್ಟ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇನ್ನೂ ನಾನು ಮನೆಯಲ್ಲಿ ಇರಬೇಕಿತ್ತು. ನಾನು ಆಚೆ ಬಂದಿರೋದು ನನಗೂ ಆಶ್ಚರ್ಯನೇ. ನಾನು ಹೋಗ್ತೀನಿ ಅಂತ ನನಗೆ ಯಾವತ್ತೂ ಅನಿಸ್ತಾ ಇರಲಿಲ್ಲ. ನಾನು ಬೇರೆ ವಿಶ್ಲೇಷಣೆ ಮಾಡೋದ್ರಲ್ಲಿ ಬೇರೆ ನಂಬರ್ 1 ಅಲ್ವಾ, ನಾನು ಇಷ್ಟು ಇರ್ತೀನಿ, <laughs> ಚಾನಲ್ ಅವಳು ಅಂತ ಅಲ್ಲ, ಅದ್ರ ಮೀರಿ ನಾನು ಚೆನ್ನಾಗಿ ಆಟ ಆಡ್ತಾ ಇದ್ದೆ. ಒಂದು ಶೋ ಅಂತ ಬಂದಾಗ ಅವ್ರಿಗೆ ಬೇಕಾಗಿರೋದೇ ಕಂಟೆಂಟು, ಟಾಕ್ ಆಗಬೇಕು, ಅದು ಪಾಸಿಟಿವ್ ಆಗಿ ನೆಗೆಟಿವ್ ಆಗಲಿ, ಯಾಕಂದ್ರೆ ಒಂದು ರಿಯಾಲಿಟಿ ಶೋ ಅಂದ್ರೆ ಹಾಗೆ.
ಹೌದು.
ಸೊ ಅದಕ್ಕೇನು ಬೇಕು ನಾನು ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದೆ ಅಂತ ನಂಗೆ ಅನ್ಸುತ್ತೆ. ಗೊತ್ತಿಲ್ಲ ಏನಕ್ಕೆ ಆಚೆ ಬಂದೆ ಅಂತ.